ಇದೊಂದು ಸೆಟ್ ತಗೊಂಡ್ವಿ.
ಪ್ಯಾಕೆಟು ನನಗರ್ಧ, ನಮ್ಮ ತಂಗಿಗರ್ಧ.
Hello guys, welcome to my vlog. आपको पता है।
Hello, welcome to my YouTube channel.
ಇದೊಂದು ಸೆಟ್ ತಗೊಂಡ್ವಿ.
Part one ನೋಡಿದ್ದೀರಾ, ಯಾವ ಥರ ದೇವಸ್ಥಾನ ಇದೆ ಮತ್ತು ಯಾವ ಥರ ಮಳೆ ಆಗಿದೆ ಅಂಥೇಳಿ.
ಅಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಬಂದಿವಿ, ಇದು ಹತ್ತು ರೂಪಾಯಿ ಆಯ್ತು, ಇದು ಹತ್ತು ರೂಪಾಯಿ ಆಯ್ತು.
ಪಾರ್ಟ್ ಒನ್ನಲ್ಲಿ ನಾ ಜಾತ್ರೆಗೆ ಹೋಗಿದ್ದು ಮತ್ತು ಜಾತ್ರೆ ಜಾತ್ರೆಯಲ್ಲಿ ಏನೇನು ತೊಗೊಂಡ್ವಿ ಅಂತೇಳಿ ಹೇಳ್ತೀನಿ ಅಂತ ಹೇಳಿದ್ದೆ.
ಏ ಕೈ ಚಂದ ನೋಡಿ ಇದಕ್ಕೆ ಚಿನ್ನಕ್ಕೆ
ಸೊ ಪಾರ್ಟ್ ಒನ್ನಲ್ಲಿ ತೋರ್ಸೋಕ್ಕಾಗಿದ್ದಿಲ್ಲ. ಸೊ ಅಂದರೆ ಸೋಮವಾರದ ಹಾಕಿದ್ದೆ ಪಾರ್ಟ್ ಒನ್ನಲ್ಲಿ, ಪಾರ್ಟ್ ಟೂ ಅಲ್ಲಿ ಮಂಗಳವಾರದ ಹಾಕ್ತಾಯಿದ್ದೀನಿ. ಯಾಕಂದರೆ ಸೋಮವಾರ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ. ಮನೆಗೆಲ್ಲ ನೆಂಟರು ಬಂದಿರ್ತಾರಲ್ಲ, ಸೊ ಅದಕ್ಕಾಗಿ ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ, ಮನೆಗೆ ಮನೆಯಲ್ಲೇ ಇದ್ವಿ. ಸೊ ಅದಕ್ಕಾಗಿ ಮಂಗಳವಾರ ಹೋದ್ವಿ. ಮಂಗಳವಾರನೂ ಅದೇ ರಾಗ ಅದೇ ಹಾಡು, ಯಾಕಂದರೆ ಜಾಸ್ತಿ ಮಳೆ ಆಯಿತು ಮಂಗಳವಾರನೂ.
ಅಂತ ಶಾಪಿಂಗ್ ಮಾಡತ್ತ.
ಹಾಗೆ ಮಳೆಯಲ್ಲಿನೇ ಹೋಗಿ ಏನೇನು ಬೇಕೋ ಅದನ್ನ ತೊಗೊಂಡು ಬಂದ್ವಿ. ಬಟ್ ಮಜಾ ಇತ್ತು, ಹೋಗಿ ಬಂದ್ವಿ. ಹಾಗೆ ಕಂಟಿನ್ಯೂ ಏನೇನು ತೊಗೊಂಡ್ವಿ ಅಂತೇಳಿ ಜಾತ್ರೆಯಲ್ಲಿ ಎಲ್ಲ ತೋರಿಸಿದ್ದೀನಿ, ಮತ್ತು ಏನೇನು ಶಾಪ್ ಮಾಡ್ತಾಯಿದ್ದೀವಿ ಅಂಥೇಳಿ ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ ಅಂಥೇಳಿ ಎಲ್ಲ.
ಅಲ್ವೇ ನಿಲ್ಲು. ಅಲ್ಲಿ ಹೋಗಿ ನಿಲ್ ನೋಡಿ, ಆ ಕಡೆ ಮುಂದಕ್ಕೆ ಹ್ಞೂ ಮುಂದೆ ಹೋಗಿ ನಿಲ್ ನೋಡಿ. ನಡ್ರಿ ಮುಂದಕ್ಕೆ ಹೋಗೋಣ. ಕ್ಲಿಪ್ ದಾವ ನೋಡು.
ಆಲ್ರೆಡಿ ಪಾರ್ಟ್ ಒನ್ನಲ್ಲಿ ವಿಡಿಯೋ ತೋರಿಸಿದ್ದೆ. ಸೊ ಮಳೆ ಆಗಿದೆ ಅಂತ ಹೇಳ್ತಾ ಇದ್ದೆ ಸೋಮವಾರನೇ, ಮತ್ತು ಮಂಗಳವಾರನೂ ತುಂಬಾ ಮಳೆ ಇತ್ತು. ಸೊ ಜಾತ್ರೆಯಲ್ಲಿ ತುಂಬಾ ಮಳೆ ಇತ್ತು, ಎಲ್ಲ ತಾಡ್ಪತ್ರೆ ಹಾಕಿದ್ರಲ್ಲ, ಸೊ ಅದ್ರ ಮೇಲೆ ಅಲ್ಲೇ ನಿಂತ್ಕೊಂಡು ಸ್ವಲ್ಪ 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 ಜಾತ್ರೆ ಮಾಡ್ಕೊಂಡ್ವಿ. ಬಟ್ ಮಳೆ ಇದ್ದ ಕಾರಣ ಯಾರೂ ಅಷ್ಟೊಂದು ಜಾತ್ರೆಗೆ ಯಾರು ಬಂದಿದ್ದಿಲ್ಲ. ಸೊ ಕಾಲಲ್ಲಿ ಕೆಟ್ಟ ರಾಡಿ ಅಂದರೆ ರಾಡಿ, ಅಲ್ಲಿ ಜೇಕಾಡೋಲ್ಲೂ ತುಂಬಾ ರಾಡಿತ್ತು. ಸೊ ಆ ಕಡೆನೇ ಹೋಗಲಿಲ್ಲ, ಇಲ್ಲೇ ಒಂದು ಸ್ವಲ್ಪ ಜಾತ್ರೆ ಮಾಡ್ಕೊಂಡ್ವಿ. ರಾಡಿ ಇತ್ತು ತುಂಬಾ, ಎಲ್ಲೂ ಹೋಗೋಕ್ಕೇ ಆಗ್ತಾ ಇದ್ದಿದ್ದಿಲ್ಲ.
ಈ ಸರಿ ತೀರ್ಥ ಜಾತ್ರೆಗೆ ತುಂಬಾ ಮಳೆ ಆಗಿದೆ. ಪ್ರತಿ ಸಲ ಇಷ್ಟು ಇರ್ತಿದ್ದಿಲ್ಲ, ಒಂದೆರಡು ವರ್ಷ ಹಿಂದೆ ಆಗಿತ್ತೇನೋ ಈ ಥರ ಮಳೆ. ಮತ್ತು ಈ ವರ್ಷವೂ ಆಗಿದೆ ಮಳೆ. ಹೋದ ಸರಿ ಮಳೆ ಇದ್ದಿದ್ದಿಲ್ಲ ಅಷ್ಟೊಂದು, ತುಂಬಾ ಬಿಸಿಲಿತ್ತು. ಸೊ ಇವಾಗ ತುಂಬಾ ಮಳೆ ಆಗ್ತಾಯಿದೆ. ಈ ಕಡೆ ಜಾತ್ರೆ ಮಾಡೋಕ್ಕಾಗ್ತಾಯಿಲ್ಲ, ಈ ಕಡೆ ಬಿಡೋಕ್ಕೂ ಆಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ನೀವೇ ನೋಡಿ ಯಾವ ಥರ ಮಳೆಯಾಗಿ ಅತ್ತೆ ಎಷ್ಟೊಂದು ರೊಚ್ಚಿದೆ ಅಂಥೇಳಿ. ಹಾಗೆ ಜಾತ್ರೆಯಲ್ಲಿ ಏನೇನು ತೊಗೊಂಡೆ ಅಂಥೇಳಿ ನಿಮಗೆ ಮನೆಗೆ ಹೋಗಿ ತೋರಿಸ್ತೀನಿ. ಯಾಕಂದರೆ ಇಲ್ಲಿ ಇಷ್ಟೊಂದು ರಶ್ ಒಳಗೆ ತೋರ್ಸೋಕ್ಕಾಗಲಿಲ್ಲ ಏನೇನು ತೊಗೊಂಡ್ವಿ ಅಂಥೇಳಿ. ಈ ಪಿಂಗಾಣಿಯಲ್ಲಿ ಒಂದು ಸ್ವಲ್ಪ ಐಟಮ್ ತೊಗೊಂಡೆ. ಅಂದರೆ ನಿಮ್ಗೆ ಯಾವ್ದು ಇಷ್ಟ ಆಯ್ತು, ನಾ ತೊಗೊಂಡಿರೋ ಐಟಮಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತಂತ ಹೇಳಿ ಕಮೆಂಟ್ ಮಾಡಿ ಯಾವ್ದು ಇಷ್ಟ ಆಯ್ತು ಅಂಥೇಳಿ. ಬಟ್ಟು ತುಂಬಾ ಚೀಪ್ ಒಳಗೆ ತೊಗೊಂಡೆ, ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಕ್ತು. ಮತ್ತು ಎಲ್ಲ ಐಟಮ್ಸು ಕಡಿಮೆ ಬೆಲೆಯಲ್ಲಿ ಸಿಕ್ಕರೂ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ. ಅವ್ನು ತೊಗೊಂಡೆ, ನೀವೇ ನೋಡಿ.
ಹಲೋ, ನಾನು ಜಾತ್ರೆಯಲ್ಲಿ ಏನೇನು ತೊಗೊಂಡೆ ಅಂತೇಳಿ ಮತ್ತೆ ವಾಪಸ್ ಮನೆಗೆ ಬಂದು ತೋರಿಸ್ತೀನಿ ಅಂತ ಹೇಳಿದೆ. ಸೊ ನಾ ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ. ಮತ್ತೆ ಐವತ್ತು ರೂಪಾಯಿಗೆ ಎಷ್ಟು ಹನ್ನೆರಡು ಕಪ್ ಬಂದಿದ್ದು. ಸೊ ಮನೆಯಲ್ಲಿ ಒಂದು ಆರು ಕಪ್ ಇಟ್ಟೆ, ನಾವೊಂದು ಆರು ಕಪ್ ತೊಗೊಂಬಂದೆ. ಅಂದರೆ ನನಗೆ ವಿಡಿಯೋ ಮಾಡೋಕ್ಕಾಗಲಿ, ಯೂಟ್ಯೂಬ್ ವಿಡಿಯೋ ಮಾಡೋಕ್ಕಾಗಲಿ ಬೇಕಂಥೇಳಿ ಇವನ್ನ ತೊಗೊಂಬಂದೆ. ಸೊ ಪುಟ್ ಪುಟ್ಟದಾಗಿ ತುಂಬಾ ಚೆನ್ನಾಗಿದ್ದಾವೆ ಇವು, ಮತ್ತು ಕ್ವಾಲಿಟಿನೂ ತುಂಬಾ ಚೆನ್ನಾಗಿದ್ದಾವೆ. ಸೊ ಇವು ಆರು ಕಪ್ ತೊಗೊಂಬಂದೆ. ಮತ್ತು ಇದು ಏನಾದ್ರು ವಡೆ ಆಗಲಿ ಬಜ್ಜಿ ಆಗಲಿ ಏನಾದ್ರು ಮಾಡಿದಾಗ ಒಂದು ಸ್ವಲ್ಪ ಡೆಕೋರೇಟ್ ಆಗಿ ಇಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂಥೇಳಿ ಇದೊಂದು ತೊಗೊಂಬಂದೆ. ಇದಕ್ಕೆ ಎಷ್ಟು ಹೇಳಿ, ಬರೀ ಇಪ್ಪತ್ತು ರೂಪಾಯಿ, ಬರೀ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ತುಂಬಾ ಚೆನ್ನಾಗಿದೆ ಅಲ್ಲ. ಸೊ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ ಇದು. ಇದೊಂದು ತೊಗೊಂಡೆ. ಮತ್ತು ಇವು ಎರಡು ಬೌಲು, ಇವು ಎರಡು ಬೌಲಿಗೆ ಎಷ್ಟು ಬಿತ್ತಂದರೆ ನೂರು ರೂಪಾಯಿ ಅನಿಸುತ್ತೆ. ಇವೆರಡು ಸೇರಿಸಿ ನೂರು ರೂಪಾಯಿಗೆ ತೊಗೊಂಡೆ. ಇವು ತುಂಬಾ ಚೆನ್ನಾಗಿದ್ದಾವೆ. ಮ್ಯಾಗಿ ಆಗಲಿ ಏನಾರಾಗಲಿ ಮಾಡಿದರೆ ತಿನ್ನೋಕ್ಕಾದರೂ ತುಂಬಾ ದೊಡ್ಡ ಅದು ದೊಡ್ಡ ಅದು. ಸೊ ಏನಾದರೂ ಮಾಡಿದರೆ ಆಗಲಿ, ಬಜ್ಜಿ ಕಲ್ಸೋಕ್ಕಾಗಲಿ, ವಡೆ ಏನಾದ್ರು ಇದು ಮಾಡೋಕ್ಕಾಗಲಿ, ಇದರಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತವೆ. ಸ್ವಲ್ಪ ಚೋಡ ಚುನ್ಮರಿ ಹಿಂಗೆ ಸ್ನ್ಯಾಕ್ಸ್ ಅದು ಹಾಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿದ್ದಾವೆ ಇವು. ಮತ್ತು ಇದು ಈ ಬೌಲು, ಇದು ಬೌಲು ಸಖತ್ತಾಗಿದೆ, ತುಂಬಾ ಇಷ್ಟ ಆಯಿತು ನೋಡಿದ ತಕ್ಷಣ ಇದು ಬೌಲು. ಇದನ್ನೊಂದು ತೊಗೊಂಡೆ. ಇದಕ್ಕೂ ಎಂಬತ್ತು ರೂಪಾಯಿ ಏನೋ ಕೊಟ್ಟೆ ಕಾಣಿಸುತ್ತೆ. ಎಂಬತ್ತು ರೂಪಾಯಿ ಈ ಬೌಲ್ಗೆ. ಇದು ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಏನು ದಿಪ್ಪಾಗಿದೆ, ಇದು ದಿಪ್ಪಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದಕ್ಕೂ ಎಂಬತ್ತು ರೂಪಾಯಿ ಬಿತ್ತು. ಇದರಲ್ಲಿ ಏನಾದ್ರು ಹಿಟ್ಟು ಕಲ್ಸೋಕ್ಕಾಗಲಿ ಏನಾದ್ರು ಕಲ್ಸೋಕ್ಕಾಗಲಿ ಯೂಸ್ ಆಗುತ್ತೆ. ಇದು ಒಂದು ತೊಗೊಂಡೆ. ಮತ್ತು ಇವು ಎರಡು ಪುಟ್ಟ ಪುಟ್ಟದಾಗಿ ಪ್ಲೇಟ್ ಇದ್ದು, ಇವು ತುಂಬಾ ಚೆನ್ನಾಗಿದ್ದು. ಇವು ಎರಡು ಪ್ಲೇಟ್ ತೊಗೊಂಡೆ. ಇವು ಎಷ್ಟು ಅರವತ್ತು ರೂಪಾಯಿ ಅನಿಸುತ್ತೆ, ಅರವತ್ತು ರೂಪಾಯಿ ಅನಿಸುತ್ತೆ. ಅರವತ್ತು ರೂಪಾಯಿಗೆ ಜೋಡಿ ಪ್ಲೇಟ್ ಇವೆರಡು. ಇಲ್ಲೇನೋ ಆಗಿದೆಲ್ಲ, ಸೊ ಇರಲಿ ಬಿಡಿ. ಇವೆರಡು ಅರವತ್ತು ರೂಪಾಯಿಗೆ ಎರಡು ಪ್ಲೇಟು.
ಮತ್ತು ಇವು ಈ ದೊಡ್ಡ ಎರಡು ಪ್ಲೇಟ್ ತೊಗೊಂಡೆ. ಈ ದೊಡ್ಡ ಎರಡು ಪ್ಲೇಟಿಗೆ ಎಷ್ಟು ಎಂಬತ್ತು ರೂಪಾಯಿ ಅನಿಸುತ್ತೆ. ಎಂಬತ್ತು ರೂಪಾಯಿಗೆ ಇವು ಎರಡು ಪ್ಲೇಟ್ ತೊಗೊಂಡೆ. ಹ್ಞೂ ಇವಿಷ್ಟು ಎಲ್ಲ ಸೇರಿಸಿ ಎಷ್ಟಾಯ್ತಂದರೆ ಮುನ್ನೂರ ಇಪ್ಪತ್ತು ರೂಪಾಯಿ ಆಯಿತು. ಇವು ಮುನ್ನೂರ ಇಪ್ಪತ್ತು ರೂಪಾಯಿ ಆಯಿತು. ಇವಿಷ್ಟಕ್ಕೆ ಸೇರಿಸಿ ಮುನ್ನೂರ ಇಪ್ಪತ್ತು ರೂಪಾಯಿ. ಮತ್ತು ಒಂದು ಸ್ವಲ್ಪ ಬ್ಯಾಂಗಲ್ಸ್ ತೊಗೊಂಡೆ. ನಂಗೆ ಗಾಜಿನ ಚಿಕ್ಕಿ ಬಳೆ ಅಂದರೆ ಸಖತ್ ಇಷ್ಟ. ಸೊ ಇವು ಒಂದು ತೊಗೊಂಡೆ, ಇವೊಂದು ಸೆಟ್ಟು ಮತ್ತು ಇವೊಂದು ಸೆಟ್ಟು, ಎರಡು ಸೆಟ್ ತೊಗೊಂಡೆ. ಇವು ರೆಡ್ ಕಲರ್ ತುಂಬಾ ಚೆನ್ನಾಗಿದ್ದಾವೆ. ಇವು ನೋಡಿ ಎಷ್ಟು ಚೆಂದ ಕಾಣಿಸುತ್ತೆ ಅಂತೇಳಿ ಹಾಕೊಂಡ್ರೆ. ಹ್ಞೂ ಅವನು ಹಾಕೊಂಡು ತೋರಿಸ್ತೀನಿ ತಡೀರಿ. ಇವಕ್ಕೂ ಎಷ್ಟು ಅಂದರೆ ಎಪ್ಪತ್ತು ರೂಪಾಯಿ ಡಜನ್ ಅನಿಸುತ್ತೆ. ಎಪ್ಪತ್ತು ರೂಪಾಯಿಗೆ ಒಂದು ಡಜನ್ ಬಳೆ. ಇವು ಕಲರ್ ತುಂಬಾ ಇಷ್ಟ ಅದು. ನೋಡಿ ಯಾವ ಥರ ಇದ್ದಾವೆ ಅಂಥೇಳಿ. ಸೊ ಸಖತ್ತಾಗಿದ್ದಾವಲ್ಲ, ನನಗೂ ಇಷ್ಟ ಅದು ನೋಡಿದ ತಕ್ಷಣ. ಇವು ಬಳೆ ತೊಗೊಂಡೆ. ಅಲ್ಲಿ ಏನೋ ನಾಲ್ಕು ಸೆಟ್ ಏನೋ ತೊಗೊಂಡೆ. ಮಮ್ಮಿ ಒಂದು ಸೆಟ್ಟು, ನಾ ನಾ ಎರಡು ಸೆಟ್ ತೊಗೊಂಡೆ, ಮತ್ತು ಪವಿತ್ರ ಒಂದು ಸೆಟ್ ತೊಗೊಂಡ್ಲು. ಅಲ್ಲಿ ಒಂದೊಂದಲ್ಲಿನೇ ಇಷ್ಟ ಆಗಿ ಚಿಕ್ಕಿ ಬಳೆ ನಾಲ್ಕು ನಾಲ್ಕು ಸೆಟ್ ಬಳೆ ತೊಗೊಂಡ್ವಿ. ಮತ್ತು ಇವು ಪುಟ್ಟದಾಗಿ ಇಯರಿಂಗ್ಸು, ಇವು ಎಷ್ಟು ಚೆನ್ನಾಗಿದ್ದಾವೆ ನೋಡಿ, ಚೆನ್ನಾಗಿದ್ದಾವೆ. ಈ ಥರ ಇದ್ದಾವೆ ಇವು ಹಾಕೊಳ್ಳೋಕ್ಕೆ. ಇವು ಒಂದು ಮೂವತ್ತು ರೂಪಾಯಿ ಅನಿಸುತ್ತೆ ಇವಕ್ಕೆ, ಮೂವತ್ತು ರೂಪಾಯಿ ಅನಿಸುತ್ತೆ ಇವಕ್ಕೆ. ಮತ್ತು ಇವು ಇವೇ ತುಟ್ಟದು, ಇವು ನಲ್ವತ್ತು ರೂಪಾಯಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಮತ್ತು ಇದು ಪರ್ಸು ನೋಡಿ, ಪರ್ಸ್ ಎಷ್ಟು ಚೆಂದ ಇದೆ ಇದು. ಸೊ ಇವನ್ನ ಇದರಲ್ಲಿನ ಹಾಕಿಡ್ತೀನಿ. ಮತ್ತು ಇದು ರೆಡ್ ಕಲರ್ ಸ್ಟಿಕ್ಕರು, ಇವು ಎಷ್ಟು ಚಂದ ಚಂದ ಇದ್ದಾವೆ, ಚಿಕ್ಕ ಚಿಕ್ಕದಾಗಿದ್ದಾವೆ. ಇವನ್ನೊಂದು ಸೆಟ್ ತೊಗೊಂಡೆ. ಈ ಸ್ಟಿಕ್ಕರ್ ಪ್ಯಾಕೆಟು ನನಗರ್ಧ ನಮ್ಮ ತಂಗಿಗರ್ಧ, ಪ್ಯಾಕೆಟು ನನಗರ್ಧ ನಮ್ಮ ತಂಗಿಗರ್ಧ ಅಂತೇಳಿ ತೊಗೊಂಡೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಇರಲಿ. ಮತ್ತು ಇವು ನಾ ತೊಗೊಂಡ್ರಲ್ಲಿ ಯಾವ್ಯಾವ ಚೆನ್ನಾಗಿದ್ದಾವೆ ಮತ್ತು ರೇಟು ಯಾವುದಕ್ಕೆ ಎಷ್ಟು ಕೊಡ್ಬೋದಿತ್ತು ಅಂತ ಹೇಳಿದರೆ ಕಮೆಂಟ್ ಮಾಡಿ. ಮತ್ತು ಈ ಪರ್ಸ್ಗೆ ನೂರ ಎಷ್ಟು ನೂರ ಮೂವತ್ತೇನೋ ಕೊಟ್ಟೆ ಈ ಪರ್ಸಿಗೆ. ಇದೊಂದು ಸ್ವಲ್ಪ ತುಟ್ಟಿ ಐತೆ ಏನೋ ಅನಿಸುತ್ತೆ. ಸೊ ಇವಕ್ಕೆಲ್ಲ ನೋಡಿದರೆ ಇವೆಲ್ಲ ಬೆಟ್ರಾಗಿದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ ಮತ್ತು ಕ್ವಾಲಿಟಿನೂ ತುಂಬಾ ಚೆನ್ನಾಗಿದ್ದಾವೆ. Thanks for watching my video. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.